ನಮಸ್ಕಾರ ವೀಕ್ಷಕರೇ, ಯುಟಿವಿ ನ್ಯೂಸ್ಗೆ ಸ್ವಾಗತ. ನಾನು ರೋಹಿತ್ ಪವಾರ್.
ಜನನಾಯಕರಾದಂಥ ನಮ್ಮ ನಿಮ್ಮ ನೆಚ್ಚಿನ ನಾಯಕರಾದಂಥ ಬಿ ಡಿ ಪಾಟೀಲ್ರವರ ಐವತ್ತ್ ಮೂರನೇ ಹುಟ್ಟಹಬ್ಬದ ನಿಮಿತ್ತವಾಗಿ ನಾವು ಜೆ ಡಿ ಎಸ್ ಕಾರ್ಯಕರ್ತರು ಹಾಗೂ ಬಿ ಡಿ ಪಾಟೀಲ್ರ ಹಿತೈಷರು ಹಾಗೂ ಬಿ ಡಿ ಪಾಟೀಲ್ ಟೀಮ್ ಕೂಡ ಏನದ ಇವತ್ತಿನ ದಿವಸ ಈ ಸರ್ಕಾರಿ ಇಂಡಿ ಸರ್ಕಾರಿ ಹಾಸ್ಪಿಟಲಲ್ಲಿ ಅವರ ಹಟ್ ಹುಟ್ ಹುಟ್ಟುಹಬ್ಬ ಕುರಿತು ಏನದ ನಾವೆಲ್ಲರೂ ಸೇರಿ ಏನದ ನಮ್ಮ ಸ್ವಂತ ದುಡ್ಡಿನ ಏನದ ದುಡ್ಡಿನಿಂದ ಇಲ್ಲಿ ಇರುವಂತ ಎಲ್ಲ ರೋಗಿಗಳಿಗೆ ಏನದ ಅವ್ರ ಹುಟ್ಟಹಬ್ಬ ಹುಟ್ಟಹಬ್ಬ ಕುರಿತು ಏನದ ಅವ್ರಿಗೆ ಹಣ್ಣು ಹಂಪಲ ಹಂಚುವ ಒಂದು ಸಣ್ಣದಾಗಿ ಒಂದು ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ. ಅದೆಲ್ಲರೂ ಕೂಡಿ ನಾವು ಮಾಡಿದೀವಿ. ಆ ರೋಗಿಗಳಿಗೆ ನಾವು ಎಲ್ಲರಿಗೂ ನಾವು ಕೈ ಜೋಡಿಸಿ ಕೇಳ್ಕೊಂಡಿವಿ. ಬಿ ಡಿ ಪಾಟೀಲ್ರು ಒಂದು ವಿಶಾಲ ಮನುಷ್ಯದವರು. ಬಿ ಡಿ ಪಾಟೀಲ್ರು ಒಂದು ಬಡತನ ಪರಿಸ್ಥಿತಿಯಲ್ಲಿ ಬಡತನ ಕುಟುಂಬದಲ್ಲಿ ಹುಟ್ಟೇನದ ಹುಟ್ಟು ಹೋರಾಟಗಾರ ಆಗಿ ಜನರ ಸೇವೆ ಮಾಡ್ಕೋತ ಕನಿಷ್ಠ ಒಂದು ಮೂವತ್ತು ನಲವತ್ತು ವರ್ಷ ಆಯ್ತು ಸತತವಾಗಿ ಬಡವರ ಪರವಾಗಿ ರೈತರ ಪರವಾಗಿ ಅವರು ಸತತವಾಗಿ ದುಡಿಯಕತ್ತಾರ. ಅವರು ಜನರ ಪರವಾಗಿ ನಾಯಕಾಗಿ ಹೋರಾಟದ ಏಕೈಕ ವ್ಯಕ್ತಿ ಭಾಗದಾಗ ಯಾರಿದ್ರ ಸನ್ಮಾನ್ಯ ಬಿ ಡಿ ಪಾಟೀಲ್ರು. ಅವ್ರ ಹುಟ್ಟಹಬ್ಬ ನಿಮಿತ್ತವಾಗಿ ನಾವೆಲ್ಲರೂ ಕೂಡಿ ಮಾಡಕತ್ತೀವಿ. ಬಿ ಡಿ ಪಾಟೀಲ್ ಅಂದ್ರೆ ನಾ ಇಂಥ ಮನುಷ್ಯ, ಅದು ಬಹಳ ಸ್ವಾಭಾವಿಕ ಮನುಷ್ಯ, ಬಹಳ ಸೌಮ್ಯ ಮನುಷ್ಯ. ಬಿ ಡಿ ಪಾಟೀಲ್ ನಾವು ನಾವು ಹುಟ್ಟಹಬ್ಬ ಆಚರಿಸ್ಲಾಕತ್ತೀವಿ. ಬಿ ಡಿ ಪಾಟೀಲ್ ಅಂದ್ರೆ ಬಾಡ್ರಿ ನನಗೆ ನಾ ಬಡವ ಮನುಷ್ಯ, ನಾವು ನಾವು ಏನು ಮಾಡ್ಲಕ್ ಹೋಗ್ಬೇಡ್ರಿ ನೀವು ಹಂಗ ಹಿಂಗ ಅಂತಂದ್ರು. ಇಲ್ರಿ ಅಣ್ಣ ಅವ್ರು, ನಾವು ಸ್ವಲ್ಪ ನಿಮ್ಮ ಇದ್ರ ಮ್ಯಾಗ ನಾವು ಸ್ವಲ್ಪ ಹಣ್ಣನ ಹಂಪರೆ ನಾವು ಅವ್ರಿಗೆ ವಿತರಿಸಿ ಪ್ರೋಗ್ರಾಮ್ ಮಾಡ್ತೀವಿ ಅನ್ನೋ ಉದ್ದೇಶದಿಂದ ನಾವು ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಾಗ ಆಯ್ತ್ರಿ ಅನ್ನೋದು ಮಾತಂದ್ರು ಅವರು. ಹಾಗಾಗಿ ಈ ಸಲ ಈ ಭಾಗದ ಮಂದಿ ಏನದ, ಈ ಭಾಗದ ಈ ಮತಕ್ಷೇತ್ರದ ಮಂದಿ ಕೈ ಜೋಡಿಸಿ ನಾವೆಲ್ಲರೂ ಕಾರ್ಯಕರ್ತರು ಕೂಡಿ ಈ ಭಾಗದ ಎಲ್ಲಾ ಬಡವರು ಬಗ್ಗರು ಕೂಡ್ರಿ ಈ ಸಲ ಬಿ ಡಿ ಪಾಟೀಲ್ರಿಗೆ ಒಂದ್ ದಿನ ಎರಡು ಸಲ ಸೋತ್ಯಾರ, ಇನ್ನೊಂದ್ ಸಲ ಅವ್ರಿಗೆ ಅವಕಾಶ ಕೊಟ್ಟೇನದ ನಾವು ನೀವು ಕೂಡಿ ಒಂದು ನಮ್ಮ ಸೇವೆ ಮಾಡ್ಲಿಕ್ಕೆ ಆ ಒಂದು ಅವಕಾಶ ಕೊಡ್ರಿ ಅಂತ ಈ ಶುಭ ಸಂದರ್ಭದಲ್ಲಿ ಈ ಬಿ ಡಿ ಪಾಟೀಲ್ ಹುಟ್ಟಹಬ್ಬದ ಒಳ್ಳೆಯ ಇದ್ರೊಳಗೆ ನಾವೆಲ್ಲರಿಗೂ ನಾವು ನಿಮ್ಗೆಲ್ಲರಿಗೂ ಈ ಮತಕ್ಷೇತ್ರದ ಬಂಧು ಬಳಗದವರಿಗೆ, ಈ ಮತಕ್ಷೇತ್ರದ ಅಕ್ಕತಂಗಿಯಂದ್ರಿಗೆ, ಈ ಮತಕ್ಷೇತ್ರದ ರೈತರ ಬಾಂಧವರಿಗೆ, ಈ ಮತಕ್ಷೇತ್ರದ ಯುವಕರಿಗೆ ನಾ ಕೈ ಜೋಡಿಸಿ ಕಳಕಳಿಯಿಂದ ವಿನಂತಿ ಮಾಡ್ಕೋತೀನಿ, ಒಂದು ಅವಕಾಶ ಬಿ ಡಿ ಪಾಟೀಲ್ರಿಗೆ ಕೊಡ್ತೀರಿ ಅಂತ ಭಾವಿಸ್ತೀನಿ ನಾನು. ಅದರ ಜೊತೆ ಜೊತೆಯಲ್ಲಿ ಬಿ ಡಿ ಪಾಟೀಲ್ರ ಕಾರ್ಯಗಳು ನೋಡ್ಬೇಕಪ್ಪ ಅಂತಂದ್ರ ಈ ರೈತರ ಪರವಾಗಿ ತಮ್ಮ ಸ್ವಂತ ರಕ್ತವನ್ನು ಕೊಟ್ಟೇನದ ಸರ್ಕಾರಕ್ಕೆ ಸರ್ಕಾರಕ್ಕೆ ಇದು ಪತ್ರ ಬಿಡ್ತಾರ. ಪತ್ರ ಏನ್ ಬರೀತಾರಪ್ಪ ಅಂತಂದ್ರ, ನಮ್ಮ ಭಾಗದಲ್ಲಿ ನೀರಿಲ್ಲ, ನಮ್ಮ ಭಾಗದಲ್ಲಿ ಬಡವರು ಬಗ್ಗರು ಹೈರಾಣದಾಗದಾರ, ನಮ್ಮ ಭಾಗದಲ್ಲಿ ರೈತರಿಗೆ ನೀರಿಲ್ಲ, ನಮ್ಮ ಭಾಗದಲ್ಲಿ ರೈತರಿಗೆ ಶೋಷಣೆ ಆಗ್ಲಾಗ್ತದ, ರೈತರ ಹೈರಾಣದಾರ ಹೈರಾಣ ಹೈರಾಣದಾಗದಾರ. ಅವ್ರಿಗೆ ನೀವೇನ ಸರ್ಕಾರದವ್ರು ಕಣ್ಣು ತೆರೆದೇನದ ಅವರಿಗೆ ಹೆಲ್ಪ್ ಮಾಡಬೇಕು, ಅವ್ರು ನೆರವಿಗೆ ನಿಂದಿರ್ಬೇಕಂತ ತಮ್ಮ ಸ್ವಂತ ರಕ್ತದಲ್ಲಿ ಸರ್ಕಾರಕ್ಕೆ ಲೆಟರ್ ಬರೀತಾರ, ಪತ್ರ ಬರೀತಾರ. ಅದ ಅದು ಏಕೈಕ ವ್ಯಕ್ತಿ ಯಾರು ಇದ್ರ ಸನ್ಮಾನ್ಯ ಬಿ ಡಿ ಪಾಟೀಲ್ ಸಾಹೇಬ್ರು. ಹಾಗಾಗಿ ಇವತ್ತಿನ ದಿವಸ ಒಂದು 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 ಮಾತು ಒಂದು ಮಾತು ಮಹತ್ವದ ಮಾತು ಹೇಳಕತ್ತೀನಿ. ನಾವು ಎಲ್ಲಾ ಬಡವರು ಕೂಡಿ ಬಡವರು ಶಾಸಕರು ಮಾಡೋನು. ಯಾಕಂದ್ರ ಇವತ್ತಿನ ಪರಿಸ್ಥಿತಿ ನೋಡ್ಬೇಕಪ್ಪ ಅಂತಂದ್ರ ನೂರು ನೂರು ದಿಡ್ ದಿಡಿಸ ಕೋಟಿ ರೂಪಾಯಿ ಖರ್ಚ ಮಾಡಿ ಏನದ ಅವ್ರು ಶಾಸಕರಾಗ್ಲಾಕತ್ತಾರ. ನಾವು ಕೈ ಜೋಡಿಸಿ ಜನರ ಕೆಲಸ ಮಾಡ್ತೀವಿ, ನಮ್ ಕೆಲಸ ಕೊಡ್ರಿ, ನಾವು ನಿಮ್ ಶಾಸಕರಾಗ್ತೀವಿ, ನಮ್ ಶಾಸಕರು ಮಾಡ್ರಿ ಅಂತ ಕೈ ಜೋಡಿಸೋರ್ ಬಲ್ಲಿ ಮಧ್ಯದಲ್ಲಿ ಹೊಂಟಿವಿ. ಇವತ್ತಿನ ದಿವಸ ನಾವು ಶಾಸಕರಾಗ್ಬೇಕಂದ್ರ ದುಡ್ಡಿನ ತಪ್ಪಿ ಕಟ್ಲಾಕತ್ತಾರ, ಇದ್ದವ್ರಾಗ್ಲಿ ಆಗೋರಾಗ್ಲಿ. ನಂಬಲ್ಲಿ ದುಡ್ಡಿಲ್ಲ, ನಾವು ಬಡವರು, ನಾವು ನಿಮ್ ಕೆಲಸ ಮಾಡ್ತೀವಿ, ನಿಮ್ ಮನಿತನ ಬಂದು ನಿಮ್ ಕೆಲಸ ಕೇಳಿ ನಿಮ್ ಕೆಲಸ ಮಾಡ್ತೀವಿ ಅಂತ ಈ ಸಭೆಯಲ್ಲಿ ಹೇಳಿ ಏನದ ದುಡ್ಡಿಗೆ ಅವಕಾಶ ಕೊಡ್ಬೇಡ್ರಿ, ಮನುಷ್ಯಗೆ ಅವಕಾಶ ಕೊಡ್ರಿ ಅಂತ ಈ ಸಭೆಯಲ್ಲಿ ಹೇಳಿ ಮಾತಾಡ್ಲಿಕ್ಕೆ ಇನ್ನ ಬಹಳಷ್ಟು ಮಂದಿ ಅದಾರ, ಆ ಟೈಮ್ನು ಇಲ್ಲ. ಹಂಗಾಗಿ ಮತ್ತೊಮ್ಮೆ ಮಗದೊಮ್ಮೆ ಮತಕ್ಷೇತ್ರದ ಭಾಗದ ಎಲ್ಲ ಯುವಕರಿಗೆ, ಬಡವರಿಗೆ, ಬಗ್ಗರಿಗೆ, ನಮ್ಮ ಅಕ್ಕಂಗಿಯಂದ್ರಿಗೆ, ನಮ್ಮ ಹಿರಿಯ ರೈತರಿಗೆ ಕೈ ಜೋಡಿಸಿ ಮತ್ತೊಮ್ಮೆ ಮಗದೊಮ್ಮೆ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಕಳಕಳಿಯಿಂದ ವಿನಂತಿ ಮಾಡ್ಕೋತೀನಿ, ಇನ್ನೂ ಒಮ್ಮೆ ನಮ್ಮ ಬಿ ಡಿ ಪಾಟೀಲ್ರಿಗೆ ಅವಕಾಶ ಕೊಡ್ರಿ, ಕೊಡ್ತೀರಿ ಅಂತ ಭಾವಿಸಿ ನಾನು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದ ಡಾಕ್ಟರ್ ಸಾಹೇಬ್ರಿಗೆ ಎಲ್ಲರಿಗೆ ಒಂದಿಷ್ಟು ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ B D Patil. B D Patil wish you happy B D Patil, wish you B D Patil happy birthday B D Patil. ನಿಮ್ಮ ಜನ್ಮ ದಿವಸ ಒಳ್ಳೇದಾಗ್ಲಿ, ದೇವರು ಒಳ್ಳೇದ್ ಮಾಡ್ಲಿ. ಮುಂಬರುವ ಇದರೊಳಗೆ ಏನದ ನೀವು ಶಾಸಕರಾಗಿ ನಮ್ಮ ಮತಕ್ಷೇತ್ರಕ್ಕೆ ಎಲ್ಲರ ಜೊತೆ ಬರ್ತೇನದ ಕೆಲಸ ಮಾಡ್ತೀರಿ ಅಂತ ಭಾವಿಸಿ ನನ್ನ ಮಾತಿಗೂ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಬಿ ಡಿ ಪಾಟೀಲ್, ಜೈ ಜೆ ಡಿ ಎಸ್. ದೇವ್ರ ಒಳ್ಳೇದ್ ಮಾಡಿ. ಈ ಕಡೆ ಈ ಕಡೆ ಯಾರು ಅದಾರ ನೋಡ್ರಿ, ಬಹಳ ಮಂದಿ ಕೂತಾರ ಬರ್ರಿ. ಇಲ್ಲಿ ಯಾರು ಅದಾರ ನೋಡೋಣ ಬರ್ರಿ.
ಬ್ಲಡ್ ಚೆಕಪ್ ಮಾಡ್ಕೊಳ್ಳೋರು.
ಅವ್ರಿಗೊಂದು ಇದು ಜ್ಯೂಸ್ ಕೊಡೋಣಲ್ರಿ, ಜ್ಯೂಸ್ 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 ತಿಂದ್ರು ಹಾ ಅಪ್ಪ ಜ್ಯೂಸ್ ಅಲ್ಲಿ ಬಚ್ಚ ಕಿಲೋ ಲೇವ್ ಬೈತು ಮುಂದೆ. ಒಳಗೆ ಯಾರು ಅದಾರ ಏನ್ರಿ ಸರ್? ಒಳಗೆ ಯಾರು ಅದಾರ ಏನ್ರಿ? ನಮಸ್ತೆ ಅಪ್ಪ. ಜ್ಯೂಸ್ ಯಾಕೆ? ಮ್ಯಾಂಗೋ ಜ್ಯೂಸ್ अच्छा रहता है, फर्स्ट क्लास रहते नहीं ಯಾಕೋ नहीं ಅಂತ ಸರಿ. ಅವ್ರಿಗೆ ಮೇಡಮ್ ಅವ್ರು ಎಲ್ಲರಿಗೆ ನಮ್ಮ ಬಿ ಡಿ ಪಾಟೀಲ್ ಬರ್ಡೇ ಆದ ಜ್ಯೂಸ್ ಅಲ್ಲಿ ನೀವು ತಗೊಳ್ಳಿ, ನೀವು ಜ್ಯೂಸ್ ತಗೋರಿ. ಬಿ ಡಿ ಪಾಟೀಲ್ ಬರ್ಡೇ ಆದ ಇವತ್ತ ತಾವೆಲ್ಲರೂ ಅವ್ರಿಗೆ ಆಶೀರ್ವಾದ ಮಾಡಿ ಮುಂದಿನ ಸಲ ಶಾಸಕರಾಗ್ಲಿಕ್ಕೆ ಇದು ಮಾಡ್ರಿ, ಸ್ವಲ್ಪ ಪ್ರಾರ್ಥನೆ.
ಯಾವ
ಹುಡುಗರಿಗೆ ತಿನ್ನಿಸ್ಲಾಕ.
ಇಲ್ಲಿ ತಗೋರಿ.
लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।